ನಮಸ್ತೆ. ಇಂದು ವೈಕುಂಠ ಏಕಾದಶಿ, ನಮ್ಮ ಮರಳಕುಂಟೆ ಪುರಾತನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ವಿಶೇಷ ಕಾರ್ಯಕ್ರಮ ಇದೆ.
ನಮಸ್ತೆ.
ಈ ಒಂದು ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಈ ದೇವಸ್ಥಾನ ಸುಮಾರು ಒಂದು 150-200 ವರ್ಷಗಳ ಹಿಂದಿನ ಕಾಲದ ಹಳೆಯ ದೇವಸ್ಥಾನ. ಇದನ್ನು ನಮ್ಮ ಮಾವವರು ಮತ್ತು ಅವರ ತಂದೆಯವರು ನಡ್ಸ್ಕೊಂಡು ಬರ್ತಾಯಿದ್ರು. ನಮ್ಮ ಮಾವವ್ರ ಹೆಸರು ಗುಂಡೂರಾವ್ ಅಂತ ಅಂದ್ಬಿಟ್ಟು ಸುಮಾರು ಒಂದು 40, 50, 60 ವರ್ಷಗಳ ಕಾಲ ಅವರೇ ನಡ್ಸ್ಕೊಂಡು ಬಂದಿದ್ದಾರೆ. ಆಗ ದೇವಸ್ಥಾನ ಭಾಳ ಚಿಕ್ಕದಾಗಿತ್ತು. ಜನ ವೈಕುಂಠ ಏಕಾದಶಿ ಅಂದರೆ ಗೊತ್ತೇ ಇರಲಿಲ್ಲ. ಸೊ ಇದು ಹೊಸದಾಗಿ ಊರಿನ ಗ್ರಾಮಸ್ಥರ ಒಂದು ನೆರವಿನಿಂದ, ಭಕ್ತಾದಿಗಳ ಸಹಾಯದಿಂದ ರಿನೋವೇಷನ್ ಮಾಡಿದ್ವಿ. ಒಂದು 12 ವರ್ಷ ಆಯಿತು. 12 ವರ್ಷದಿಂದ ಊರಿನ ಗ್ರಾಮಸ್ಥರು ತುಂಬ ಚೆನ್ನಾಗಿ ಇದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಈ ಸುತ್ತಮುತ್ತಲ ಪ್ರದೇಶಗಳಲ್ಲೆಲ್ಲ ಮರಳುಕುಂಟೆ ದೇವಸ್ಥಾನ ಅಂತಂದರೆ ತುಂಬ ಒಂದು ಅಭಿವೃದ್ಧಿ, ಒಂದು ಹೆಸರುವಾಸಿಯಾಗಿದೆ. ಸೊ ಇದು ಮುಂದೆ ಇನ್ನೂ ಅಭಿವೃದ್ಧಿ ಆಗಲಿ ಅಂತಂದ್ಬಿಟ್ಟು ಕೇಳ್ಕೊತೀವಿ. ನಮ್ಮ ಮಾವವರು ಇದಕ್ಕೆ ಮುಖ್ಯ ಕಾರಣರು. ಅವ್ರ ತಂದೆಯವರು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಸೊ ಮೂಲ ಸ್ಥಳ ಮರಳುಕುಂಟೆನೇ. ಸೊ ಹಾಗಾಗಿ ನಾನು ಅವ್ರ ಅಳಿಯ. ಸೊ ಹಾಗಾಗಿ ಅವರು ನಮ್ಮ ಮಾವವರು ಒಂದು 3 ವರ್ಷಗಳ ಕಾಲ, ನನ್ನ ಮಾವವರು 3 ವರ್ಷಗಳ ಹಿಂದೆ ಸ್ವಲ್ಪ ಅನಾರೋಗ್ಯದ ಕಾರಣ ದೈವಾಧೀನರಾದರು.
ತಮ್ಮ ಹೆಸರು ತಮ್ಮ ಹೆಸರು?
ಸೊ ಅವರ ಒಂದು ಇದನ್ನು ನಾನೀಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಯಾವುದೇ ಒಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ಊರಿನ ಜನರ, ಗ್ರಾಮಸ್ಥರು ತುಂಬ ಸಹಕಾರ ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಸೊ ಮುಂದೆ ಹೀಗೆ ಭಗವಂತ ಎಲ್ಲರಿಗೂ, ಭಕ್ತಾದಿಗಳಿಗೂ, ಗ್ರಾಮಸ್ಥರಿಗೂ ಊರಿಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಆಮೇಲೆ ಎಲ್ಲರಿಗೂ ಆರೋಗ್ಯ ಭಾಗ್ಯನ ಕೊಡಲಿ, ಅವರ ಇಷ್ಟಾರ್ಥಗಳು ಏನಿದೆ ಅದನ್ನು ಆ ಪರಮಾತ್ಮ ಈಡೇರಿಸಲಿ ಅಂತಂದ್ಬಿಟ್ಟು ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ಸೊ ತುಂಬ ಜನಕ್ಕೆ ಅನ್ನದಾನ ಎಲ್ಲ ತುಂಬ ನಡೀತಾ ಇದೆ ಇಲ್ಲಿ. ಒಂದು ಶ್ರಾವಣ ಶನಿವಾರ ಆಗಿರ್ಬೋದು, ಪ್ರತಿ ಶನಿವಾರಗಳು ತುಂಬ ಜನ ಬರ್ತಾ ಇದ್ದಾರೆ. ಇತ್ತೀಚೆಗೆ ತುಂಬ ಒಂದು ಹೆಸರುವಾಸಿ ಆಗ್ತಾ ಇದೆ. ಸೊ ಅದು ಏನೋ ಪವಾಡನೋ ಏನೋ ಗೊತ್ತಿಲ್ಲ. ಫಸ್ಟು ಚಿಕ್ಕ ದೇವರು ಇದ್ದಿದ್ದು. ಈ ದೇವರನ್ನ ತಿರುಪತಿಯಿಂದನೇ ನಮ್ಮ ಮಾವವರು ಮತ್ತು ಗ್ರಾಮಸ್ಥರು ಎಲ್ಲ ಹೋಗಿ ತಿರುಪತಿಯಿಂದ ಬಂದಿರತಕ್ಕಂಥ ವೆಂಕಟರಮಣ ಸ್ವಾಮಿ ಇದು. ಸೊ ಹಾಗಾಗಿ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಮುಂದೆ ಹೀಗೆ ಅಭಿವೃದ್ಧಿ ಆಗಲಿ ಅಂತಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊತೀನಿ.
Thank you.
ದೇವರಲ್ಲೂ ಅಂತ ಮಹಿಮೆ.
ಅಣ್ಣ, ಇವತ್ತೇನು ವೈಕುಂಠ ಏಕಾದಶಿ ಪ್ರಯುಕ್ತ ನಿಮ್ಮ ಮರಳುಕುಂಟೆ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ.
ಬರೋದು ಕಾಣುತ್ತಾ?
ಇದ್ರ ಬಗ್ಗೆ ನಿಮ್ಮ ನಾಡಿನ ಜನತೆಗೆ ಏನು ಹೇಳಕ್?
ಸಮಸ್ತ ನಾಡಿನ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು ತಿಳಿಸುತ್ತಾ, ನಮ್ಮ ಮರಳಕುಂಟೆಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ 12ನೇ ವರ್ಷದ ವೈಕುಂಠ ಏಕಾದಶಿಯಾಗಿ ನಾವು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ನಮ್ಮ ಸುತ್ತಮುತ್ತಲ ಸುಮಾರು 50 ಹಳ್ಳಿ ಗ್ರಾಮದವರು ಇಲ್ಲಿ ಬರ್ತಾರೆ ಈ ವೈಕುಂಠ ಏಕಾದಶಿಗೆ. ಬೆಳಗ್ಗೆ 3 ಗಂಟೆಗೆ ವೈಕುಂಠ ದ್ವಾರಬಾಗಿಲು ಅಂತೇಳಿ ವಿಶೇಷವಾಗಿ ಇವತ್ತು ಈ ಪೂಜೆಯನ್ನು ಪ್ರಾರಂಭ ಮಾಡಿ 6 ಗಂಟೆಗೆ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ಮಾಡಿಕೊಂಡು ವರ್ಷ ವರ್ಷದಂತೆ ಈ ವರ್ಷ ಅದ್ಧೂರಿಯಾಗಿ ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ಈ ದೇವಸ್ಥಾನದ ಇತಿಹಾಸ ಹೇಳಿ.
ಇತಿಹಾಸ ಇದು ಮೂಲ ನಮ್ಮ ಪ್ರತಿ ದೇವಸ್ಥಾನ ಮೂಲ ಉದ್ಭವ ಮೂರ್ತಿ ಇದು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ. ಆಮೇಲೆ ವಿಶೇಷವಾಗಿ ಇದು ನಾವು 2013ರಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ನಮಗೆ ತೃಪ್ತಿಯಿಂದ ದೇವರು ಕೊಟ್ಟಿರೋದು ವೆಂಕಟರಮಣ ಸ್ವಾಮಿ ಮತ್ತೆ ವಿನಾಯಕ 4 ದೇವರು ಕೂಡ ನಮಗೆ ತೃಪ್ತಿಯಿಂದ ಕೊಟ್ಟಿದ್ದಾರೆ. ಆದ ಕಾರಣ ನಮಗೆ ಈ ಸುತ್ತಮುತ್ತ ಜನರು ಇಲ್ಲಿ ವೈಕುಂಠ ಏಕಾದಶಿ ಮತ್ತೆ ಇದೇ ಮುಂದಿನ ತಿಂಗಳು 5ನೇ ತಾರೀಕು ಬ್ರಹ್ಮರಥೋತ್ಸವ ಅಂತ ಮಾಡ್ತೀವಿ, ತೇರಹಬ್ಬ ಪಲ್ಲಕ್ಕಿ ಉತ್ಸವ ಅಂತ ಮಾಡ್ತೀವಿ. ಬಹಳ ಅದ್ದೂರಿಯಾಗಿ ನಮ್ಮ ಈ ಜಾಲ ಹೋಬಳಿಗೆ ಅತಿ ದೊಡ್ಡದಾಗಿ ಈ ಕಾರ್ಯಕ್ರಮನ ನಡೆಸ್ಕೊಂಡ್ ಬರ್ತಾ ಇದೀವಿ ಸರ್.
ಎಲ್ಲ ಎಲ್ಲ
ಸರ್, ಇನ್ನು ಭಕ್ತಾದಿಗಳು ಕೇಳಿದ್ರು ಏನೋ ಒಂದು ರಾಜಗೋಪುರ ಮಾಡಬೇಕು ಮತ್ತು ಈ ಒಂದು ನಿರೀಕ್ಷೆ ಆಸೆ ಇದೆ ಅಂತ ಅಂದು, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು ಸರ್, ಅದು ರಾಜಗೋಪುರ ಮಾಡ್ಬೇಕಂತೆಲ್ಲ ನಾವು ಈಗ ಎಲ್ಲ ನಾವು ಇಲ್ಲಿ ಟ್ರಸ್ಟ್ನವರೆಲ್ಲ ಸೇರ್ಕೊಂಡೆಲ್ಲ ಮಾತಾಡ್ತಾ ಇದೀವಿ. ಸ್ವಲ್ಪ ಜಾಗದ ಸ್ವಲ್ಪ ಕೊರತೆ ಐತೆ, ಹಂಗಾಗಿ ಅದನ್ನು ಕೂಡ ಇದು ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ಇನ್ನೊಂದು ಮರದ ತೇರೊಂದು ಮಾಡೋದು ಕೂಡ ನಾವು ಅದು ಕೈಗೆತ್ಕೊಂಡಿದೀವಿ. 1 ಕೋಟಿ ರೂಪಾಯಿ ಒಂದು ತೇರು ಅದು ಖರ್ಚು ಎಲ್ಲ ಮಾತಾಡ್ತಾ ಇದೀವಿ, ಅದೊಂದು ಮಾಡಿಸ್ಬೇಕಂತ ಎಲ್ಲ ಸೇರಿ ಆಯಪ್ಪ ನಾವೇನು ಮಾಡಿಸಿಲ್ಲ, ಆಯಪ್ಪ ಗೊತ್ತಿದೆ ಯಾರ ಕೈಲಿ ಏನ್ ಮಾಡಿಸ್ಕೊಬೇಕಂತೇಳಿ ವರ್ಷ ವರ್ಷ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್.
ಕೆಲಸ.
ಸರ್, ನಮ್ಮ ಮರಳಕುಂಟೆಯಲ್ಲಿ ಪ್ರತಿ ವರ್ಷ ಈ ಸರಿನೂ ಒಂದು ವೆಂಕಟೇಶ್ವರ ಸ್ವಾಮಿದು ವೈಕುಂಠ ಏಕಾದಶಿ ಅದ್ದೂರಿ ನೆರವೇರ್ತಾ ಇದೆ.
ನಮಸ್ಕಾರ
ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಆ್ಯಕ್ಚುಲಿ ಇದು 365 ವರ್ಷ ಏನೋ ದೇವಸ್ಥಾನ ಇದು, ಹಳೆಯ ದೇವಸ್ಥಾನ, ಪುರಾತನ ದೇವಸ್ಥಾನ. ಈಗ ಇದು ಎಲ್ಲ ಶಿಥಿಲವಾಗಿ ದೇವಸ್ಥಾನ ಇದಾಗಿದ್ದರಿಂದ 12 ವರ್ಷದಿಂದ ನಾವೆಲ್ಲ ಇದನ್ನೇನೋ ಒಂದು ಎಲ್ಲ ಒಂದು ಕಮಿಟಿ ಮಾಡಿ ಊರಿನ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರ ಸೇವೆಯಿಂದ ಎಲ್ಲ ಒಂದು 4 ಕೋಟಿ ಖರ್ಚು ಮಾಡಿ ಈ ದೇವಸ್ಥಾನನ ಒಂದು ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡಿದ್ದೀವಿ. ಹಾಗೆ ಪ್ರತಿ ವರ್ಷವೂ ಆವತ್ತು ನಾವೇನು 12ನೇ ವರ್ಷದ ಹಿಂದೆ ನಾವೇನು ಅಂದ್ಕೊಂಡ್ರು ವೈಕುಂಠ ಏಕಾದಶಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮೊದಲನೇ ವರ್ಷ ಸ್ಟಾರ್ಟ್ ಮಾಡಿ ಈ 12 ವರ್ಷ ನಾವು ಸತತವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಯಾಕೆಂತಂದ್ರೆ ಇಲ್ಲಿ ಎಲ್ಲರೂ ಎಫರ್ಟ್ ಇದೆ. ಯಾಕೆಂದ್ರೆ ಎಲ್ಲ ಈ ಒಂದು ನಾವು ಒಂದು ಸದಸ್ಯರೆಲ್ಲ ಒಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿಕೊಂಡು ಎಲ್ಲರೂ ಇಲ್ಲಿ ಯಾವುದೇ ಥರ ಒಂದು ರಾಜಕೀಯ ತೊಗೊಂಬರ್ದಿರೋನೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇದೇ ಇರ್ಬೋದು, ಒಂದು ಏನೋ ಪಲ್ಲಕ್ಕಿ ಉತ್ಸವಗಳಿರ್ಬೋದು, ಮತ್ತು ಈ ವೈಕುಂಠ ಏಕಾದಶಿ ಇರ್ಬೋದು, ಪ್ರತಿ ವರ್ಷವೂ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಯಾವುದೇ ಥರ ಇಲ್ಲಿ ಒಂದು ಅಡಚಣೆ ಆಗದಂಗೆ ನಾವು ಅಕ್ಕಪಕ್ಕದ ಗ್ರಾಮಸ್ಥರಿಗೆಲ್ಲರೂ ಅದೇ ಥರನೇ ಅವ್ರಿಗೂ ನಾವು ಬದ್ಧ ಅಂತ ಅದು ಬಂದೋಬಸ್ತ್ ಮಾಡಿ ಎಲ್ಲ ಒಂದು ಒಂದು ಒಳ್ಳೆ ರೀತಿಯಲ್ಲೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ.
ನನ್ನ ಹೆಸರು ಬೈರೇಗೌಡ ಅಂತ, ಇಲ್ಲೇ ಸ್ಥಳೀಯ ಊರಿನ ಗ್ರಾಮಸ್ಥರು. ಇದು 1857ನೇ ಇಸ್ವಿ ಪೈಂಗಳ ನಾಮ ಸಂವತ್ಸರದಲ್ಲಿ ಪ್ರಾರಂಭವಾದ ಮೂಲ ದೇವಸ್ಥಾನ ಇದು. ಅದು ಚಿಕ್ಕದಾಗಿ ಇತ್ತು. ನಾವು ಮುಂಚೆ ಪಶ್ಚಿಮಕ್ಕೆ ಇತ್ತು ದೇವರ ಬಾಗಿಲು, ಚಿಕ್ಕದಾಗಿ ಇತ್ತು ಒಂದು ಗುಡಿ. ನಮ್ಮೆಲ್ಲರ ಹಿರಿಯರು, ಅನೇಕ ಹಿರಿಯರು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಅವರ ಸಹಕಾರದಿಂದ ದೇವಸ್ಥಾನ ಪ್ರಾರಂಭ ಆಯಿತು.